ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಚತುರ್ಥ ಸ್ಕಂದದಲ್ಲಿ ಪೃಥುಚಕ್ರವರ್ತಿಯು ಗೋರೂಪಿಣಿಯಾದ ಭೂಮಿಯನ್ನು ಕರೆದುದು ಎಂಬ ಹದಿನೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಇಷ್ಟೊಂದು ವಿಧದಿಂದ ಭೂಮಿಯು ಸ್ತುತಿಸುತ್ತಿದ್ದರೂ ಪೃಥುವಿಗೆ ಕೋಪಶಾಂತಿಯಿಲ್ಲದೆ ಅವನ ತುಟಿಯು ನಡುಗುತ್ತಿರುವುದನ್ನು ನೋಡಿ ಭೂಮಿಗೆ ಮೇಲೆ ಮೇಲೆ ಭಯವು ಹೆಚ್ಚುತ್ತಿತ್ತು. ಹಾಗಿದ್ದರೂ ಅವಳು ಎದೆಗುಂದದೆ ತನ್ನಲ್ಲಿ ತಾನೇ ಧೈರ್ಯವನ್ನು ತಂದುಕೊಂಡು ತಿರುಗಿ ಹೀಗೆಂದು ವಿಜ್ಞಾಪಿಸುವಳು. ಓ ರಾಜೇಂದ್ರ, ಕೋಪವನ್ನು ಬಿಟ್ಟು ನನ್ನ ಮಾತನ್ನು ಲಾಲಿಸು. ಭ್ರಮರವು ಅಲ್ಲಲ್ಲಿ ಪುಷ್ಪಗಳಿಂದ ಜೇನನ್ನು ತೆಗೆಯುವಂತೆ ಲೋಕದಲ್ಲಿ ಪಂಡಿತನಾದವನು ಸಮಸ್ತ ವಸ್ತುಗಳಲ್ಲಿಯೂ ಸಾರವನ್ನು ಗ್ರಹಿಸಬೇಕು. ತತ್ವಜ್ಞರಾದ ಪುರಾತನ ಮಹರ್ಷಿಗಳು ಈ ಲೋಕದ ಜೀವನಕ್ಕಾಗಿಯೂ ಪರಲೋಕದವರ ಕ್ಷೇಮಕ್ಕಾಗಿಯೂ ಬೇರೆ ಬೇರೆ ಉಪಾಯಗಳನ್ನು ಕಂಡುಹಿಡಿದಿರುವರು. ಅವುಗಳಲ್ಲಿ ಪರಲೋಕ ಸುಖಕ್ಕೆ ಬೇಕಾದ ಯಜ್ಞ ಯಾಗಾದಿ ಉಪಾಯಗಳನ್ನು ತಾವಾಗಿಯೇ ಅನುಷ್ಠಿಸಿಯೂ ತೋರಿಸಿರುವರು. ಹಿರಿಯರು ತೋರಿಸಿಕೊಟ್ಟ ಈ ಮಾರ್ಗವನ್ನು ಯಾರು ಕ್ರಮವಾಗಿ ಶ್ರದ್ಧೆಯಿಂದ ಅನುಷ್ಠಿಸುವರೋ ಅಂಥವರು ತಮ್ಮ ಕೋರಿಕೆಗಳನ್ನೆಲ್ಲ ಅನಾಯಾಸವಾಗಿಯೇ ಪಡೆಯಬಹುದು. ಯಾವ ಮೂಢನು ಆ ಮಾರ್ಗಗಳನ್ನು ನಿರಾಕರಿಸಿ ತನ್ನ ಬುದ್ಧಿಗೆ ತೋರಿದಂತೆ ಸ್ವತಂತ್ರಿಸಿ ಕಾರ್ಯಗಳನ್ನು ಆರಂಭಿಸುವನು ಅಂಥವನ ಪ್ರಯೋಜನಗಳು ಕೈಗೂಡಿ ಬರಲಾರವು. ತಿರುಗಿ ತಿರುಗಿ ಪ್ರಯತ್ನಪಟ್ಟರೂ ವಿಘ್ನ ಪರಂಪರೆಗಳಿಂದ ನಿಂತು ಹೋಗುವವು. ರಾಜ, ಪೂರ್ವದಲ್ಲಿ ಬ್ರಹ್ಮನು ಈ ಲೋಕದಲ್ಲಿ ಪ್ರಜೆಗಳ ಜೀವನಕ್ಕಾಗಿಯೂ ಯಾಗಾದಿ ಕರ್ಮಗಳ ಮೂಲಕವಾಗಿ ಪಡೆಯಬಹುದಾದ ಪರಲೋಕ ಸುಖಕ್ಕಾಗಿಯೂ ಔಷಧಿಗಳನ್ನು ಸೃಷ್ಟಿಸುವುದೇನೋ ನಿಜವು. ಆದರೆ ಅವೆಲ್ಲವನ್ನು ಸದಾಚಾರವನ್ನರಿಯದ ಕೆಲವು ದುಷ್ಟರು ದುರ್ವಿನಿಯೋಗ ಮಾಡುವುದನ್ನು, ಈ ಅಕ್ರಮವನ್ನು ಕಣ್ಣಾರೆ ನೋಡುತ್ತಿದ್ದಾಗಲೂ ನಿನ್ನಂತಹ ಪ್ರಜಾಪಾಲಕರು ಅವರನ್ನು ದಂಡಿಸದೆ ಉದಾಸೀನರಾಗಿರುವುದನ್ನು ನಾನು ನೋಡಿದೆನು. ಇದಲ್ಲದೆ ಚೋರ ಬಾಧೆಯು ಹೆಚ್ಚಿರುವಾಗಲೂ ನಿನ್ನಂತಹ ರಾಜರು ನನ್ನನ್ನು ಸರಿಯಾದ ಸ್ಥಿತಿಯಲ್ಲಿ ಕಾಪಾಡದೆ ಅನಾದರಿಸುತ್ತಿರುವುದನ್ನು ನೋಡಿದ ಮೇಲೆ ನನ್ನಲ್ಲಿರುವ ಔಷಧಿಗಳೆಲ್ಲವೂ ಹೀಗೆಯೇ ದುರ್ವಿನಿಯೋಗವಾಗುತ್ತಾ ಬಂದರೆ ಮುಂದೆ ಯಜ್ಞಾದಿ ಕರ್ಮಗಳಿಗೆ ಬೇಕಾದ ಸಾಮಗ್ರಿಗಳು ಸಿಕ್ಕದೆ ಹೋಗಬಹುದು ಎಂಬ ಭಯದಿಂದ ನಾನು ಆ ಔಷಧಿಗಳನ್ನು ಹೊರಕ್ಕೆ ಬಿಡದೆ ನನ್ನಲ್ಲಿ ಅಡಗಿಸಿಟ್ಟುಕೊಂಡೆನು.
ಬಹು ದಿನಗಳಾದುದರಿಂದ ಅವೆಲ್ಲವೂ ನನ್ನಲ್ಲಿಯೇ ಜೀರ್ಣವಾಗಿ ಹೋದವು. ಆದರೂ ಚಿಂತೆಯಿಲ್ಲ, ಈಗಲೂ ನೀನು ಒಂದು ಉಪಾಯದಿಂದ ಅವುಗಳನ್ನು ಹೊರಕ್ಕೆ ತೆಗೆಯಬಹುದು. ಹೇ ಮಹಾಬಾಹು, ನೀನು ನಿನ್ನ ಪ್ರಾಣಿಗಳಿಗೆ ಬಲಕರವಾದ ಅನ್ನವನ್ನು ಕಲ್ಪಿಸಿಕೊಡಬೇಕೆಂಬ ಉದ್ದೇಶವುಳ್ಳವನಾದರೆ ಗೋರೂಪದಿಂದಿರುವ ನನಗೆ ತಕ್ಕಂತೆ ಕರುವನ್ನು, ಕರೆಯುವ ಪಾತ್ರವನ್ನು, ಕರೆಯತಕ್ಕ ಪುರುಷನನ್ನು ಏರ್ಪಡಿಸು. ಆಗ ನಾನು ಆ ಕರುವಿನ ಮೇಲಿನ ಪ್ರೇಮದಿಂದ ಬೇಕು ಬೇಕಾದ ವಸ್ತುಗಳನ್ನು ಕ್ಷೀರರೂಪದಿಂದ ಕರೆಯುವೆನು. ಮತ್ತು ಎಲೈ ವೀರಾಗ್ರಣಿ, ಮಳೆಗಾಲದಲ್ಲಿ ಮೇಘದಿಂದ ನನ್ನ ಮೇಲೆ ಬಿದ್ದ ನೀರು ಇತರ ಋತುಗಳಲ್ಲಿಯೂ ಅಲ್ಲಲ್ಲಿ ತಂಗಿ ನಿಲ್ಲುವಂತೆ ನನ್ನನ್ನು ಸಮಪ್ರದೇಶವಾಗಿ ಮಾಡಿಡು. ಈ ಕಾರ್ಯಗಳಿಂದ ನಿನಗೂ ನಿನ್ನ ಪ್ರಜೆಗಳಿಗೂ ಕ್ಷೇಮವುಂಟು ಎಂದಳು. ಭೂದೇವಿಯು ಹೇಳಿದ ಲೋಕಹಿತಕರವಾದ ಈ ಪ್ರಿಯವಾರ್ತೆಯನ್ನು ಕೇಳಿ ಪೃಥು ಚಕ್ರವರ್ತಿಯು ಅವಳ ಆಜ್ಞೆಯಂತೆ ಮೊದಲು ಸ್ವಯಂಭುವ ಮನುವನ್ನು ಕರುವನ್ನಾಗಿಯೂ ತನ್ನ ಕೈಯನ್ನೇ ಕರೆಯುವ ಪಾತ್ರವನ್ನಾಗಿಯೂ ಮಾಡಿ ತಾನೇ ಕರೆಯುವುದಕ್ಕೆ ನಿಂತು ಆ ಭೂಮಿಯ ಸ್ತನದಿಂದ ಸಮಸ್ತ ಸಸ್ಯವರ್ಗಗಳನ್ನು ಕ್ಷೀರರೂಪದಿಂದ ಕರೆದನು. ಆಮೇಲೆ ಇನ್ನೂ ಅನೇಕ ಮಹಾತ್ಮರು ಹೀಗೆಯೇ ಆ ಭೂಮಿಯಿಂದ ಬೇರೆ ಬೇರೆಯಾಗಿ ತಮ್ಮ ತಮ್ಮ ಕೋರಿಕೆಗೆ ತಕ್ಕಂತೆ ಹಾಲನ್ನು ಕರೆದು ಎಲ್ಲ ಪದಾರ್ಥಗಳಿಗೂ ಸಾರವನ್ನು ಉಂಟು ಮಾಡುತ್ತಾ ಬಂದರು. ವಿದುರ, ಆ ವಿವರಗಳನ್ನು ತಿಳಿಸುವೆನು ಕೇಳು. ವಸಿಷ್ಠಾದಿ ಮಹರ್ಷಿಗಳು ಬೃಹಸ್ಪತಿಯನ್ನು ಕರುವನ್ನಾಗಿಯೂ ಇಂದ್ರಿಯಗಳನ್ನು ಪಾತ್ರಗಳನ್ನಾಗಿಯೂ ಏರ್ಪಡಿಸಿ ಪವಿತ್ರವಾದ ಛಂದೋರೂಪವಾದ ಹಾಲನ್ನು ಕರೆದರು. ದೇವತೆಗಳೆಲ್ಲರೂ ಇಂದ್ರನನ್ನು ಕರುವನ್ನಾಗಿ ಮಾಡಿ ಸುವರ್ಣಮಯವಾದ ಪಾತ್ರದಿಂದ ಮನಃಶಕ್ತಿಗೂ ಇಂದ್ರಿಯ ಶಕ್ತಿಗೂ ದೇಹಶಕ್ತಿಗೂ ಕಾರಣವಾದ ಅಮೃತವನ್ನು ಕರೆದರು. ದಾನವರು ಅಸುರ ಶ್ರೇಷ್ಠನಾದ ಪ್ರಹ್ಲಾದನನ್ನು ಕರುವನ್ನಾಗಿ ಮಾಡಿ ಉಕ್ಕಿನ ಪಾತ್ರದಲ್ಲಿ ಗೌಡಿ, ಪೈಷ್ಟಿ, ಮಾಧ್ವಿ ಎಂಬ ಮೂರು ಬಗೆಯ ಸುರೆಯನ್ನು ಮತ್ತು ತಾಳೆ, ತೆಂಗು ಮೊದಲಾದ ಇತರ ಮದ್ಯವನ್ನು ಕರೆದರು. ಗಂಧರ್ವರು ಅಪ್ಸರಸ್ಸುಗಳು ಸೇರಿ ವಿಶ್ವಾವಸುವೆಂಬ ಗಂಧರ್ವನನ್ನು ಕರುವನ್ನಾಗಿ ಮಾಡಿ ಪದ್ಮಮಯವಾದ ಪಾತ್ರೆಯಲ್ಲಿ ಗಾನ ಮಾಧುರ್ಯವನ್ನು, ದೇಹ ಸೌಂದರ್ಯವನ್ನು ಕ್ಷೀರರೂಪದಿಂದ ಕರೆದರು. ಪಿತೃದೇವತೆಗಳು ಅರ್ಯಮನೆಂಬುವನನ್ನು ಕರುವನ್ನಾಗಿ ಏರ್ಪಡಿಸಿ ಆಮಪಾತ್ರದಲ್ಲಿ, ಅಂದರೆ ಸುಡದ ಮಣ್ಣಿನ ಪಾತ್ರೆಯಲ್ಲಿ ಶ್ರಾದ್ದ ದೇವತೆಗಳಿಗೆ ಆಹಾರವಾದ ಕವ್ಯವನ್ನು ಕ್ಷೀರರೂಪದಿಂದ ಕರೆದರು. ಸಿದ್ಧರು ಕಪಿಲನನ್ನು ಕರುವನ್ನಾಗಿ ಮಾಡಿ ಆಕಾಶವೆಂಬ ಪಾತ್ರೆಯಲ್ಲಿ ಸಂಕಲ್ಪ ಮಾತ್ರದಿಂದಲೇ ಕೋರಿದ ಕೋರಿಕೆಗಳನ್ನು ಕೈಗೂಡಿಸತಕ್ಕ ಅಣಿಮಾದಿ ಅಷ್ಟಸಿದ್ಧಿಗಳನ್ನು ಕ್ಷೀರರೂಪದಿಂದ ಕರೆದರು.
ಮೇಲೆ ಹೇಳಿದ ಸಾಧನಗಳಿಂದಲೇ ವಿದ್ಯಾಧರರೇ ಮೊದಲಾದವರು ಗಗನ ಸಂಚಾರಾದಿ ವಿದ್ಯೆಗಳಿಗೆ ಕಾರಣವಾದ ಹಾಲನ್ನು ಕರೆದರು. ಮಾಯಾ ಬಲವುಳ್ಳ ಕಿಂಪುರುಷಾದಿಗಳು ಮಯನನ್ನು ಕರುವನ್ನಾಗಿ ಮಾಡಿ ಅಂತರ್ಧಾನ ಶಕ್ತಿಗೂ ಕಾಮರೂಪಗಳನ್ನು ಧರಿಸತಕ್ಕ ಶಕ್ತಿಗೂ ಕಾರಣವಾದ ಧಾರಣಾ ರೂಪವಾದ ಮಾಯೆಯನ್ನು ಕರೆದರು. ರಕ್ತಪಾಯಿಗಳಾದ ಯಕ್ಷ ರಾಕ್ಷಸ ಭೂತ ಪ್ರೇತ ಪಿಶಾಚಾದಿಗಳೆಲ್ಲರೂ ಸೇರಿ ರುದ್ರನನ್ನು ಕರುವನ್ನಾಗಿ ಮಾಡಿ ಕಪಾಲ ರೂಪವಾದ ಪಾತ್ರದಲ್ಲಿ ರಕ್ತವನ್ನು ಕ್ಷೀರರೂಪದಿಂದ ಕರೆದರು. ಹೆಡೆಯುಳ್ಳ ಮತ್ತು ಹೆಡೆಯಿಲ್ಲದ ಸರ್ಪ ಜಾತಿಗಳೆಲ್ಲವೂ ಸೇರಿ ತಕ್ಷಕನನ್ನು ಕರುವನ್ನಾಗಿ ಮಾಡಿ ಹುತ್ತವೆಂಬ ಪಾತ್ರದಲ್ಲಿ ವಿಷರೂಪವಾದ ಹಾಲನ್ನು ಕರೆದವು. ಗೋಜಾತಿಗಳೆಲ್ಲವೂ ಸೇರಿ ರುದ್ರವಾಹನನಾದ ವೃಷಭನನ್ನು ಕರುವನನ್ ಕರುವನ್ನಾಗಿ ಏರ್ಪಡಿಸಿ ಅಡವಿಯೆಂಬ ಪಾತ್ರೆಯಲ್ಲಿ ಗರಿಕೆಯ ರೂಪವಾದ ಹಾಲನ್ನು ಕರೆದವು. ಮಾಂಸ ಜೀವಿಗಳಾಗಿಯೂ ಕೋರೆ ಹಲ್ಲುಗಳ ಉಳ್ಳವಾಗಿಯೂ ಇರುವ ಹುಲಿ ಮುಂತಾದ ಕ್ರೂರ ಜಂತುಗಳು ಸಿಂಹವನ್ನು ಕರುವನ್ನಾಗಿ ಏರ್ಪಡಿಸಿ ತಮ್ಮ ಶರೀರವನ್ನೇ ಪಾತ್ರವನ್ನಾಗಿ ಮಾಡಿ ಮಾಂಸರೂಪವಾದ ಹಾಲನ್ನು ಕರೆದವು. ಪಕ್ಷಿ ಜಾತಿಗಳು ಗರುಡನನ್ನು ಕರುವನ್ನಾಗಿ ಮಾಡಿ ಕ್ರಿಮಿಕೀಟಗಳು ಹಣ್ಣು ಕಾಯಿ ಮುಂತಾಗಿ ಚರಾಚರಾತ್ಮಕಗಳಾದ ತಮ್ಮ ಆಹಾರ ಪದಾರ್ಥಗಳನ್ನು ಕ್ಷೀರರೂಪದಿಂದ ಕರೆದವು. ವೃಕ್ಷಗಳೆಲ್ಲವೂ ಆಲದ ಮರವನ್ನು ಕರುವನ್ನಾಗಿ ಮಾಡಿ ತಮ್ಮ ಶರೀರವೆಂಬ ಪಾತ್ರದಲ್ಲಿ ಷಡ್ರಸರೂಪವಾದ ಹಾಲನ್ನು ಕರೆದವು. ಪರ್ವತಗಳೆಲ್ಲವೂ ಹಿಮವಂತನನ್ನು ಕರುವನ್ನಾಗಿ ಮಾಡಿ ತಮ್ಮ ತಪ್ಪಲೆಂಬ ಪಾತ್ರದಲ್ಲಿ ಗೈರಿಕಾದಿ ಧಾತುಗಳನ್ನು ಕ್ಷೀರರೂಪದಿಂದ ಕರೆದವು. ಹೀಗೆ ಪೃಥುಚಕ್ರವರ್ತಿಯ ಸಹಾಯ ಬಲದಿಂದ ಸಮಸ್ತ ಭೂತಗಳು ಬೇರೆ ಬೇರೆಯಾಗಿ ತಮ್ಮ ಜಾತಿಯಲ್ಲಿ ಪ್ರಮುಖರಾದವರನ್ನು ಕರುವಾಗಿ ಏರ್ಪಡಿಸಿಕೊಂಡು ತಮ್ಮ ತಮಗೆ ಅನುಕೂಲವಾದ ಪಾತ್ರದಲ್ಲಿ ತಮ್ಮ ಇಷ್ಟಾನುಸಾರವಾದ ಕ್ಷೀರವನ್ನು ಕರೆದರು. ಹೀಗೆ ಅವರವರ ಕೋರಿಕೆಗಳನ್ನು ಈಡೇರಿಸಿಕೊಡುತ್ತಿರುವ ಭೂಮಿಯ ವಿಷಯದಲ್ಲಿ ಪೃಥು ಚಕ್ರವರ್ತಿಯು ಸಂತೋಷಗೊಂಡವನಾಗಿ ಆ ಭೂಮಿಯನ್ನು ತನ್ನ ಮಗಳನ್ನಾಗಿ ಸ್ವೀಕರಿಸಿದನು. ಆಮೇಲೆ ರಾಜಾಧಿರಾಜನಾದ ಆ ಪೃಥುವು ಭೂಮಿಯ ಮೇಲಿನ ಪರ್ವತ ಶಿಖರಗಳೆಲ್ಲವನ್ನು ತನ್ನ ಧನುಸ್ಸಿನ ಕೊಪ್ಪಿನಿಂದ ಸವರಿ ಸಮ ಮಾಡಿದನು. ಹೀಗೆ ಪ್ರಜೆಗಳಿಗೆ ಜೀವನೋಪಾಯಗಳನ್ನು ಕಲ್ಪಿಸಿ ತಂದೆಯಂತೆ ಕಾಪಾಡಿದ ಮಹಾನುಭಾವನಾದ ಆ ರಾಜನು ಭೂಮಿಯ ಮೇಲೆ ಅಲ್ಲಲ್ಲಿ ಗ್ರಾಮಗಳನ್ನು, ಪಟ್ಟಣಗಳನ್ನು, ಪುರಗಳನ್ನು, ಬಗೆ ಬಗೆಯ ದುರ್ಗಗಳನ್ನು, ಹಳ್ಳಿಗಳನ್ನು, ಗೋಮಾಳಗಳನ್ನು, ಸೇನಾ ನಿವೇಶ ಸ್ಥಳಗಳನ್ನು, ಗಣಿಗಳನ್ನು, ಕೃಷಿ ಮಾಡತಕ್ಕವರ ನಿವಾಸ ಪ್ರದೇಶಗಳನ್ನು, ಪರ್ವತ ಪ್ರಾಂತದ ಹಳ್ಳಿಗಳನ್ನು ಬೇರೆ ಬೇರೆಯಾಗಿ ವಿಭಾಗಿಸಿ ಅವರವರಿಗೆ ತಕ್ಕಂತೆ ಸ್ಥಳಗಳನ್ನು ಕಲ್ಪಿಸಿಕೊಟ್ಟನು.
ವಿದುರ, ಈ ಪೃಥುವಿನ ಆಳ್ವಿಕೆಗೆ ಮೊದಲು ಹೀಗೆ ಪುರ ಗ್ರಾಮಗಳೇ ಮೊದಲಾದ ಏರ್ಪಾಡುಗಳೊಂದೂ ಇಲ್ಲದಿದ್ದುದರಿಂದ ಅವನ ಇವನ ಕಾಲದಿಂದಾಚೆಗೆ ಜನರೆಲ್ಲರೂ ತಮ್ಮ ತಮಗೆ ಅನುಕೂಲ ಸ್ಥಳವನ್ನು ಸ್ಥಳಗಳನ್ನು ಸೇರಿ ನಿರ್ಭಯರಾಗಿ ಸುಖದಿಂದ ಇರುವರು ಎಂದನು. ಇಲ್ಲಿಗೆ ಹದಿನೇಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.